ಜಿಂದಾಲ್ ಕಂಪನಿಯವರು ಸಂಡೂರು ತಾಲೂಕಿನ ಹಿರೇಕೇರಿಯಾಗಿನಹಳ್ಳಿ ಗ್ರಾಮದಲ್ಲಿ ವಿಂಡ್ ಪವರ್ ಟರ್ಬೈನ್ ಕಂಬ ನಿರ್ಮಾಣ ಮಾಡುತ್ತಿರುವುದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ತೀವ್ರವಾಗಿ ವಿರೋಧಿಸಿದೆ. ರೈತ ಕೃಷ್ಣಪ್ಪ ಅವರ ಸಂಖ್ಯೆ ನಂಬರ್ ನೂರ ಹದಿನಾರು ಬಿಯಲ್ಲಿನ ಅರವತ್ತೈದು ಸೆಂಟ್ಸ್ ಜಮೀನಿನಲ್ಲಿ ಕಂಬ ನಿರ್ಮಾಣ ನಡೆಯುತ್ತಿದ್ದು, ಇದು ರೈತರ ವಾಸಸ್ಥಳ ಮತ್ತು ಕೃಷಿ ಚಟುವಟಿಕೆಗಳಿಗೆ ತೊಂದರೆಯಾಗಿದೆ ಎಂದು ಸಂಘಟನೆಗಳ ಮುಖಂಡರು ತಿಳಿಸಿದ್ದಾರೆ. ಜಿಲ್ಲಾ ಘಟಕದ ಅಧ್ಯಕ್ಷ ಕೆ ದೇವೇಂದ್ರಪ್ಪ, ಕಾನೂನಿನ ಪ್ರಕಾರ ಕಂಬವು ಕನಿಷ್ಠ ಮುನ್ನೂರು ಮೀಟರ್ ಅಂತರದಲ್ಲಿ ಇರಬೇಕು, ಆದರೆ ಕೇವಲ ಇನ್ನೂರು ಅಡಿ ದೂರದಲ್ಲಿ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಆಕ್ಷೇಪಿಸಿದರು. ಜಿಂದಾಲ್ ಕಂಪನಿಯ ಅಧಿಕಾರಿಗಳು ರೈತರಿಗೆ ಬೆದರಿಕೆ, ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂಬ ಆರೋಪವಿದ್ದು, ಈ ಬಗ್ಗೆ ಚೋರನೂರು ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಕ್ರಮ ಕೈಗೊಳ್ಳಲಾಗಿಲ್ಲ. ಈಗಾಗಲೇ ಸುಮಾರು ನೂರು ಕಂಬಗಳು ನಿರ್ಮಾಣಗೊಂಡಿದ್ದು, ರೈತರ ಹಿತಕ್ಕಾಗಿ ಅವುಗಳನ್ನು ತೆರವುಗೊಳಿಸಬೇಕು ಮತ್ತು ಜಿಂದಾಲ್ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಲಾಗಿದೆ.
ಬುಡಕಟ್ಟು ಜನಾಂಗ ಆಗಿರ್ತಕ್ಕಂಥ ಕೃಷ್ಣಪ್ಪ ತಂದೆ ಚಿನ್ನಾಬ್ರಪ್ಪ ಇವರು ಸುಮಾರು ಒಂದು ಐವತ್ತು ಅರವತ್ತು ವರ್ಷದಿಂದ ಸಾಗುವಳಿ ಮಾಡಿಕೊಂಡು ಬಂದು ಅಲ್ಲಿ ಆ ಒಂದು ಭೂಮಿಯಲ್ಲಿ ಕೂಡ ಸುಮಾರು ವರ್ಷದಿಂದ ಕೂಡ ವಾಸ ಮಾಡ್ತಿದ್ದಾರೆ. ಇವತ್ತು ನಿಮಗೆ ಕಾನೂನು ಗೊತ್ತಿರ್ಬೋದು, ಒಂದು ಸುಪ್ರೀಂ ಕೋರ್ಟ್ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಒಂದು ಬುಡಕಟ್ಟು ಜನಾಂಗದಲ್ಲಿ ಹುಟ್ಟಿದಂಥ ಒಬ್ಬ ರೈತ ಆ ಜಮೀನಿನಲ್ಲಿ ವಾಸ ಮಾಡೋಕ್ಕಾಗಿ ಮನೆ ಕಟ್ಕೊಂಡು ಇರ್ಬೋದಂತ ಕೂಡ ಒಂದು ಕಾನೂನು ಐತೆ. ಅವ್ರಿಗೆ ಕೂಡ ಯಾವುದೇ ರೀತಿಯಿಂದ ಒಕ್ಕಲೆ ಎಬ್ಬಿಸಂಗಿಲ್ಲ, ಅವ್ರಿಗೆ ಯಾವುದೇ ರೀತಿ ಕ ಜೀವನಕ್ಕೆ ತೊಂದರೆ ಮಾಡಂಗಿಲ್ಲ. ಹೀಗಿರುವಾಗ ಪಕ್ಕದಲ್ಲೇ ಅತಿ ಹತ್ತಿರದಲ್ಲೇ ವಿಂಡೋ ಹಾಕಿ ಅವ್ರ ಜೀವ ಜೀವನಕ್ಕೆ ತೊಂದರೆ ಕೊಟ್ಟು, ನೀರಾವರಿಗೆ ತೊಂದರೆ ಕೊಟ್ಟು, ಉಳುಮೆ ಮಾಡೋಕೆ ತೊಂದರೆ ಕೊಟ್ಟು, ಸುಮಾರು ಅವರು ಅವರು ಹೋಗಿ ಕೂಡ ಮನವಿ ಮಾಡಿದ್ರು ಕೂಡ ಅವ್ರನ್ನ ಭಾಳ ಅತ್ಯಂತ ಕೀಳು ಮಟ್ಟದಲ್ಲಿ ಕಂಡು ಇವತ್ತು ಅವ್ರನ್ನ ಹೀಯಾಳಿಸ್ತಕ್ಕಂಥ ಕೆಲಸ, ಅವ್ರನ್ನ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಬೆದರಿಕೆ ಆಗ್ತಕ್ಕಂಥದ್ದು ಇವೆಲ್ಲವೂ ಕೂಡ ದಿನನಿತ್ಯ ಅವರಿಗೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ತಹಸೀಲ್ದಾರ್ಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಹೇಳ್ತಿದೀವಿ, ಆ ವಿಂಡೋ ಇಂದ ಏನು ತೊಂದರೆ ಆಗ್ತದೆ, ಈಗಾಗಲೇ ಮಲ್ಲರಹಳ್ಳಿಯಲ್ಲಿ ಮತ್ತು ಇರಾಳಲ್ಲಿ ಕೂಡ ಎರಡು ವಿಂಡೋ ಫ್ಯಾನ್ಗಳು ಅವೈಜ್ಞಾನಿಕವಾಗಿ ಹಾಕಿರೋದ್ರಿಂದ ಅಲ್ಲಿ ಬಿದ್ದಿರತಕ್ಕಂಥದ್ದು ಕೂಡ ಒಂದು ಉದಾಹರಣೆ ಇದೆ ಮಳೆಗಾಲದಲ್ಲಿ. ಮತ್ತು ಗಾಳಿ ಸಂದರ್ಭದಲ್ಲಿ ಅಂತ ಒಂದು ಹತ್ರ ಇರ್ತಕ್ಕಂಥ ಒಂದು ವಿಂಡೋನ ಇವತ್ತು ತೆರವುಗೊಳಿಸಲಿ ಅಂತ ಬಹಳಷ್ಟು ಸರಿ ಅವರು ಮನವಿ ಮಾದರಿ ಮಾಡಿ ಮನವಿ ಮಾಡಿದ್ರು ಕೂಡ ಅವರು ಇವತ್ತು ಕೇರ್ಲೆಸ್ ಮಾಡ್ತಿದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಆ ವಿಂಡೋನ ತೆರವು ಮಾಡಬೇಕು. ತೆರವು ಮಾಡದೇ ಹೋದ್ರೆ ಕೂಡ ನಾವು ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದು ಅದನ್ನ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾರೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಈ ನಮ್ಮ ರೈತರನ್ನು ದೌರ್ಜನ್ಯ ಮಾಡಿ ಹತ್ತಿಕ್ಕಂತ ಕೆಲಸ ಈ ಕಾರ್ಖಾನೆ ವಿಂಡೋಸ್ಗಳು ಮಾಡ್ತಾ ಇದ್ದಾವ. ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ರೈತರನ್ನ ಯಾವ ರೀತಿ ಅವಮಾನ ಮಾಡ್ತಾ ಅಂತಂದ್ರೆ, ನಮ್ಮ ರೈತ ನಾನು ಬ ಅಲ್ಲಿ ವಿಂಡು ನೀವು ಹಾಕಂತ ಜಾಗದ ಹತ್ತಿರದಲ್ಲಿ ಒಂದು ಮನೆ ಕಟ್ಕೊಂಡಿದ್ದೀನಿ, ಅದೇನಾದ್ರೂ ಬಿದ್ದರೆ ನನ್ನ ತಲೆ ಮೇಲೆ ಬೀಳುತ್ತೆ, ನನ್ನ ತಲೆ ಮೇಲೆ ಬೀಳುತ್ತೆ ಅಂತೇಳಿ ನಮ್ಮ ರೈತ ಕೇಳತ್ತಪ್ಪ. ಈ ವಿಂಡೋ ಅಧಿಕಾರಿಗಳು ಮದ್ಯದ ಅಮಲಿನಲ್ಲಿ ನಮ್ಮ ರೈತ ಮಹಿಳೆ ರೈತರ ಮುಂದೆ ಇವರು ಡ್ಯಾನ್ಸ್ ಮಾಡ್ತಾರಂದ್ರೆ ಇವರು ಎಷ್ಟು ಮಟ್ಟಿಗೆ ಇವರು ಅಹಂಕಾರ ತುಂಬಿ ತುಳುಕ್ಬೋದು. ಸೋರ್ನೂರು ಪೊಲೀಸ್ ಸ್ಟೇಷನ್ ಮುಂದೆ ನಾಳೆ ಶುಕ್ರವಾರ ಶನಿವಾರ ಅವರೆಲ್ಲರ ಮೇಲೆ ಎಫ್ I R ಆಗೋವರೆಗೆ ನಾವು ಕಾಲ್ ಕಿತ್ತದಲ್ಲ. ನಮ್ಮ ರೈತರನ್ನ ಅವಮಾನ ಮಾಡಿದಾರ, ನಮ್ಮ ರೈತ ಮಹಿಳೆಯರ ಅವಮಾನ ಮಾಡಿದಾರ. ನೀವೇನು ಮಾಡ್ಕೊಂತಾರೆ ಮಾಡ್ಕೇರಿ, ನಾವು ಹಾಕೇ ತಿರ್ತೀವಿ ಅಂತೇಳಿ ಇವತ್ತು ಅವರು ಡ್ಯಾನ್ಸ್ ಮಾಡಿದಾರ ನಮ್ಮ ರೈತರ ಮುಂದೆ. ನಮ್ಮ ರೈತರ ಮುಂದೆ ಡ್ಯಾನ್ಸ್ ಮಾಡಿದಾರ, ನಮ್ಮ ರೈತರನ್ನ ಅವಮಾನ ಮಾಡಿದಾರ, ನಮ್ಮ ಬುಡಕಟ್ಟು ಸಮುದಾಯಕ್ಕೆ ಸೇರಿರತಕ್ಕಂಥ ರೈತರನ್ನ ಅವಮಾನ ಮಾಡಿದಾರ, ರೈತ ಮಹಿಳೆಯರ ಅವಮಾನ ಮಾಡಿದಾರ. ಕುಡದ ಅಮಲಿನಲ್ಲಿ, ಕುಡದ ಮತ್ತಿನಲ್ಲಿ, ರಾತ್ರಿ ಹೊತ್ತಿನಲ್ಲಿ ಇವತ್ತು ಜೆ ಎಸ್ ಡಬ್ಲ್ಯೂ ಕಂಪನಿಯವರು ನಿಮಗೆ ಕೇಸ್ ಹಾಕ್ಸ್ತು ಅಂತ ಹೇಳ್ತಿದಾರ. ರೀ, ನೀವು ಎಷ್ಟು ಮಂದಿ ಮೇಲೆ ಕೇಸ್ ಹಾಕ್ತೀರಿ? ನೀವು ಎಷ್ಟು ಮಂದಿ ಮೇಲೆ ಕೇಸ್ ಹಾಕ್ತೀರಿ? ಕೇಸಿಗೆ ಬಗ್ಗೋದಿಲ್ಲ. ಆಕ್ರಿ ಕೇಸ್ ಕೇಸ್ ಹಾಕ್ತೀರಿ? ಕೇಸ್ ಹಾಕ್ತು ಅಂತ ನೀವು ನಮ್ಮ ರೈತರ ಅವಮಾನ ಮಾಡಿ ನಮ್ಮ ರೈತರ ಮುಂದೆ ಕುಣಿತೀರ ನೀವು ನಿಮ್ಮ ಒಂದು ಅಧಿಕಾರ ಹಣದಿಂದ. ಅದೇ ಸೋರೂರು ಪೊಲೀಸ್ ಸ್ಟೇಷನ್ ಮುಂದೆ ಶನಿವಾರ ಶುಕ್ರವಾರ ಅಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿ ನಿಮ್ಮೆಲ್ಲರ ಮೇಲೆ ಎಫ್ I R ಮಾಡೋವರೆಗೆ ಎಸ್ ಪಿ ಬರಲಿ, ಡಿ ಸಿ ಬರಲಿ, ಯಾರೇ ಬರಲಿ ಬಿಡೋದಿಲ್ಲ ನಾವು. ಅದೇನ್ ಕೇಸ್ ಹಾಕ್ತಾರೆ ಹಾಕು ನೋಡೋಣ ಅಂತ ಹೇಳ್ತಾ ನಾವಿವತ್ತು ರೈತರ ಪರವಾಗಿ ಇರ್ತೀವಿ, ರೈತರ ಪರವಾಗಿ ಜೈಲಿಗೆ ಹೋಗಕ್ಕೆ ರೆಡಿ ಇದೀವಿ, ರೈತರ ಪರವಾಗಿ ಲಾಠಿ ತಿಂಬಕ್ಕೆ ರೆಡಿ ಇದೀವಿ, ರೈತರ ಪರವಾಗಿ.
ಸಹಾಯಕರು ಹೇಳಿದ್ವಿ, ಅದೇನು ಮಾತ್ರ ಮಾಡ್ಕರಿ, ಪೊಲೀಸ್ ಸ್ಟೇಷನ್ ಮುಂದೆ ನಾವು ಧರಣಿ ಮಾಡೋದು ಖಚಿತ. ಅವರೆಲ್ಲರ ಮೇಲೆ ಎಫ್ I R ಆಗಲೇಬೇಕು. ನಮ್ಮ ರೈತರಿಗೆ ನ್ಯಾಯ ಸಿಗಬೇಕು. ನಮ್ಮ ರೈತರಿಗೆ ಅವಮಾನ ಮಾಡಿದ್ದಾರೆ. ಇವತ್ತು ವೈರಲ್ ಇದೆ. ನಮ್ಮ ರೈತರ ಮುಂದೆ ಅವರು ಡ್ಯಾನ್ಸ್ ಮಾಡಿದಾರ. ಡ್ಯಾನ್ಸ್ ಮಾಡಿರ್ತಕ್ಕಂಥ ವಿಡಿಯೋ ವೈರಲ್ ಇದೆ. ಇವತ್ತು ನಾವು ಚೋರ್ನೂರು ಪೊಲೀಸ್ ಸ್ಟೇಷನ್ ಮುಂದೆ ಶುಕ್ರವಾರ ಶನಿವಾರ ಅವರೆಲ್ಲರ ವಿರುದ್ಧ ಎಫ್ I R ಆಗಬೇಕು. ಆಗಿಲ್ಲ ಅಂದ್ರೆ ನಾವು ಧರಣಿ ಮಾಡೇ ಮಾಡ್ತೀವಿ, ಬಿಡೋದಿಲ್ಲ ಅಂತ ಹೇಳ್ತಾ ಈಗ ತಹಸೀಲ್ದಾರ್ಗೆ ಮನವಿ ಕೊಡ್ತೀವಿ. ಡ್ಯಾನ್ಸ್ ಮಾಡಿರ್ತಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹುಚ್ಚನಹಳ್ಳಿ ಮಂಜುನಾಥ್ ಬಣಕ್ಕೆ. ಚೋರ್ನೂರು ಹೋಬಳಿಯ ಹಿರೇಕೆರೆಗಿನಹಳ್ಳಿ ಕಂದಾಯ ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತು ಬಿ ವಿಸ್ತೀರ್ಣ ಒಂದು ಎಕರೆ ಅರವತ್ತೈದರಲ್ಲಿ ಸೆಂಟ್ನಲ್ಲಿ J S W Renewable Energy Vijayanagara Limited ಇವರ ಪವನ ವಿದ್ಯುತ್ ವಿಂಡೋ ಟರ್ಬನ್ ಫ್ಯಾನ್ ಕಂಬವನ್ನು ನಿರ್ಮಿಸುವುದನ್ನು ನಿರ್ಮಿಸಿರುವುದನ್ನು ತಡೆ ಹಿಡಿಯುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚೋರ್ನೂರು ಹೋಬಳಿಯ ಹಿರೇಕೆರೆಗಿನಹಳ್ಳಿ ಕಂದಾಯ ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತು ಬಿ ವಿಸ್ತೀರ್ಣ ಒಂದು ಎಕರೆ ಅರವತ್ತೈದು ಸೆಂಟ್ಸ್ನಲ್ಲಿ ಜೆ ಎಸ್ ಡಬ್ಲ್ಯೂ ಕಂಪನಿಯವರು ಪವನ್ ವಿದ್ಯುತ್ ವಿಂಡೋ ಟರ್ಬನ್ ಫ್ಯಾನ್ ಕಂಬವನ್ನು ನಿರ್ಮಿಸಿದ್ದಾರೆ. ಈ ಸರ್ವೆ ನಂಬರ್ ಪಕ್ಕದಲ್ಲಿ ಜಿ ಕೃಷ್ಣಪ್ಪ ತಂದೆ ದಿವಂಗತ ಚಿನ್ನಾಪುರಪ್ಪ ಇವರ ಸರ್ವೆ ನಂಬರ್ ನೂರ ಇಪ್ಪತ್ತೊಂಬತ್ತು ಬಿ ವಿಸ್ತೀರ್ಣ ಒಂದು ಎಕರೆ ಐದು ಸೆಂಟ್ಸು ಮತ್ತು ನೂರ ಹದಿನಾರು ನೂರ ಹದಿನಾರು ಜಿ ಒಂದು ಎಕರೆಯಲ್ಲಿ ಮತ್ತು ಸರ್ವೆ ನಂಬರ್ ನೂರ ಹದಿನಾರು ಬಿ ವಿಸ್ತೀರ್ಣ ಅರವತ್ತೈದು ಸೆಂಟ್ಸು ಸಣ್ಣ ಇವರ ಹೊಲವಿದ್ದು, ಇದರಲ್ಲಿ ಸಣ್ಣ ಗುಡಿಸಲು ಗುಡಿಸಲು ಮತ್ತು ನೀರಾವರಿ ಮಾಡಿಕೊಂಡು ಜೀವನ ಕಟ್ಟಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಜೆ ಎಸ್ ಡಬ್ಲ್ಯೂ ಅವರು ಕಂಪನಿಯವರು ಸರ್ವೆ ನಂಬರ್ ನೂರ ಇಪ್ಪತ್ತು ಬಿ ವಿಸ್ತೀರ್ಣದಲ್ಲಿ ಒಂದು ಎಕರೆ ಅರವತ್ತೈದು ಸೆಂಟ್ಸ್ನಲ್ಲಿ ಪವನ್ ವಿದ್ಯುತ್ ಕಂಬ ವಿಂಡೋ ಟರ್ಬನ್ ಕಂಬವನ್ನು ನಿರ್ಮಿಸಲು ಪ್ರಾರಂಭಿಸುತ್ತಾರೆ. ಆಗಿನಿಂದಲೂ ಈ ಸರ್ವೆ ನಂಬರ್ನಿಂದ ಕೇವಲ ಇನ್ನೂರು ಅಡಿ ದೂರವಿದ್ದ ಶ್ರೀ ಕೃಷ್ಣಪ್ಪರವರ ಹೊಲದ ಸರ್ವೆ ನಂಬರ್ವರೆಗೆ ನಮಗೆ ಬಹಳ ತೊಂದರೆ ಆಗ್ತದೆ. ನಮಗೆ ಮುಂದೆ ಈ ಕಂಬ ನಿಂದಿರಿಸಿದರೆ ಮುಂದೆ ನಮ್ಮ ಹೊಲ ಅಂದ್ರೆ ಹೊಲವನ್ನು ನಾವು ನೀರಾವರಿ ಮಾಡ್ತಾ ಇದೀವಿ. ನೀರಾವರಿ ಮಾಡುವ ಸಂದರ್ಭದಲ್ಲಿ ನಮಗೆ ಬಹಳ ತೊಂದರೆ ಆಗ್ತದೆ. ಉಳುಮೆ ಮಾಡುವ ಸಂದರ್ಭದಲ್ಲಿ ಎತ್ತುಗಳು ಇನ್ನೇನೋ ನಾವು ಉಳುಮೆ ಮಾಡುವಾಗ ಸೆವೆಂಡಿನಿಂದ ಮತ್ತು ನೆರಳಿನಿಂದ ನಮಗೆ ತೊಂದರೆ ಆಗ್ತದೆ ಅಂತಂದು ಕೇಳಿದ್ರು ಸಹ ಈ ಜಮೀನಿನಲ್ಲಿ ಭೂಮಿ ಉಳುಮೆ ಮಾಡುವಾಗ ಮುಂದೆ ಬಹಳ ತೊಂದರೆ ಆಗ್ತದೆ ಎಂದು ಕೇಳಿದರೆ ಜೆ ಎಸ್ ಡಬ್ಲ್ಯೂ ಕಂಪನಿಯವರು ನೌಕರರಾದ ಪವನ್ ಕುಮಾರ್, ಗಂಗಾಧರ್, ಮಹೇಶ, ರಾಮಲಿಂಗಪ್ಪ, ಸಿದ್ದರೂಢ ಇವರು ರೈತರ ಮೇಲೆ ಹಾಗೂ ಬಡ ರೈತರ ಹೆಣ್ಣು ಮಕ್ಕಳ ಮೇಲೆ ಕುಡಿದ ಅಮಲಿನಲ್ಲಿ ದೌರ್ಜನ್ಯ ಎಸಗುತ್ತಾ ರೈತರ ಮೇಲೆ ಬೈಗಳು ಬೈಯುತ್ತಾ ಡ್ಯಾನ್ಸ್ ಮಾಡುತ್ತಾ, ಡ್ಯಾನ್ಸ್ ಮಾಡೋಣ ಬರ್ರಿ ನಾವೆಲ್ಲ ನೌಕರರು, ಇವ್ರು ಏನ್ ಮಾಡಿಕೊಳ್ತಾರೆ ಅಂತಂದು ಹೇಳುತ್ತಾ ನಮ್ಮ ಜೆ ಎಸ್ ಡಬ್ಲ್ಯೂ ಕಂಪನಿ ವಿರುದ್ಧ ಮಾತನಾಡಿದರೆ ನಿಮಗೆಲ್ಲರ ಮೇಲೆ ರೌಡಿ ಸೀಟ್ರು ಮತ್ತು ಕೇಸ್ಗಳನ್ನು ಹಾಕಿಸುತ್ತೇವೆ ಎಂದು ಎದುರಿಸುತ್ತಿದ್ದಾರೆ. ಆ ಸಂದರ್ಭದಲ್ಲಿ ರೈತರು ಎದಿರಿ, ಕೃಷ್ಣಪ್ಪರು ಎದಿರಿ ತಹಸೀಲ್ದಾರ್ ಕಚೇರಿಗೆ ಹನ್ನೆರಡು ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಹಸೀಲ್ದಾರ ಕಂ ತಹಸೀಲ್ದಾರ್ ಆಫೀಸಿಗೆ ಮನವಿ ಮಾಡ್ತಾರೆ ಹಾಗೂ ಪಿ ಎಸ್ ಐ ಪೊಲೀಸ್ ಠಾಣೆಗೂ ಚೋರೂರಿಗೂ ಮನವಿ ಮಾಡ್ತಾರೆ. ಇವ್ರು ಯಾವುದೇ ಕ್ರಮ ಕೈಗೊಳ್ಳದೆ ಇಷ್ಟಾದರೂ ಸಹ ಅಧಿಕಾರಿಗಳು ಜೆ ಎಸ್ ಡಬ್ಲ್ಯೂ ಕಂಪನಿ ವಿರುದ್ಧ ಕ್ರಮ ಕೈಗೆ ಕೈಗೊಂಡಿರುವುದಿಲ್ಲ. ಸಂಡೂರು ತಾಲೂಕಿನಲ್ಲಿ ಚೋರ್ಮೂರು ಹೋಬಳಿಯಲ್ಲಿ ಸುಮಾರು ನೂರು ವಿಂಡೋ ಫ್ಯಾನ್ಗಳು ಕಂಬಗಳನ್ನು ನಿರ್ಮಿಸುತ್ತಾರೆ. ಇದಿಷ್ಟು ವಿಂಡೋ ಫ್ಯಾನ್ ಕಂಬಗಳನ್ನು ನಿರ್ಮಿಸುವ ಎಲ್ಲ ಕಂಬಗಳ ಹತ್ತಿರ ಪಕ್ಕದಲ್ಲಿರುವ ಜಮೀನು, ನೀರಾವರಿ ಜಮೀನಿನ ರೈತರಿಗೆ ತೊಂದರೆಯಾಗ್ತಿದ್ದು, ಇದನ್ನು J S W company company ವಿರುದ್ಧ ತಾವುಗಳು ಕಾನೂನು ಕ್ರಮ ತೆಗೆದು ತೆಗೆದುಕೊಳ್ಳಬೇಕೆಂದು ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಹುಚ್ಚನಹಳ್ಳಿ ಮಂಜುನಾಥ್ ಬಣದಿಂದ ತಮಗೆ ಮನವಿ ಮಾಡಿಕೊಳ್ಳುತ್ತೇವೆ.
ಅದು ನಾಲ್ಕು ರಾಜ್ಯ ಉದಯ.